ಇನ್ನು ಇದೇ ವಿಚಾರವಾಗಿ ವಿಪಕ್ಷ ಉಪನಾಯಕ ಅರವಿಂದ ಬೆಲ್ಲದವರು ಕೂಡ ಪ್ರತಿಕ್ರಿಯಿಸಿದ್ದಾರೆ. ಅವರೇನು ಹೇಳಿದ್ದಾರೆ ನೋಡೋಣ.
ಹಂಗ ಸುಡ್ದಂಗೆ ಇವ್ರು ನೋಡ್ಬೇಕಲ್ಲ, ಗೋಧ್ರಾದಲ್ಲಿ ಸುಟ್ಟೋರು ಯಾರು? ಮುಸ್ಲಿಮರು ಹಿಂದೂಗಳನ್ನು ಸುಟ್ಟರು. ಸರ್ಕಾರ ಜವಾಬ್ದಾರಿ ಐತಿ ಹಿಂದೂಗಳ ರಕ್ಷಣೆ ಕೊಡೋದು. ಸರ್ಕಾರ ಗೋಧ್ರಾದ ಮಾದರಿ ಆಗ್ತೈತಂತೆ ಹರಿಪ್ರಸಾದ್ ಅವ್ರು ಹೇಳ್ತಾರಂದ್ರೆ ಏನ್ ಮಾಡ್ತಿದ್ದಾರೆ ಅವ್ರು ಮುಖ್ಯಮಂತ್ರಿಗಳು?
ಅದಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ರಕ್ಷಣೆ ಕೊಡ್ಬೇಕಂತ.
ಗೋಧ್ರಾದಲ್ಲಿ ಸುಟ್ಟೋರು ಯಾರು? ಹಿಂದೂಗಳನ್ನು ಸುಟ್ಟೋರು ಯಾರು? ಮುಸ್ಲಿಮ್ಸ್ ಅಲ್ಲ. ಇಲ್ಲೂ ಅದನ್ನ ಹೆದರ್ಸ್ತೀರಿ ಹಿಂದೂಗಳಿಗೆ, ಕರ್ನಾಟಕದಲ್ಲಿ ಹೆದರ್ಸ್ತೀರಿ ಗೋಧ್ರಾದಂಗೆ ಮಾಡ್ತೇವೆ ಅಂತ ಹೇಳಿ. ಜವಾಬ್ದಾರಿ ಇಲ್ಲ ನಿಮಗೆ.
ಇಲ್ಲ ಸರ್, ನಮ್ಮ ಹತ್ರ
ಗೋಧ್ರಾದ ಹೆದರಿಕೆ ಆಗ್ತೀರಿ ನಮಗೆ. ಹಾಕ್ರಿ ನೋಡ್ತೇವೆ.
ಮಾಹಿತಿ ಇದೆ, ಆ ರೀತಿ ಆಗೋ ಸಾಧ್ಯತೆ ಇದೆ, ಅದಕ್ಕೆ ರಕ್ಷಣೆ ಕೊಡಬೇಕು ಸರ್ಕಾರ ಅಂತ ಕೇಂದ್ರ ಸರ್ಕಾರ.
ಗೋಧ್ರಾದಲ್ಲಿ ಮಾಡಿದವ್ರು ಯಾರು? ಗೋಧ್ರಾದಲ್ಲಿ ಮಾಡ್ದಂಗೆ ಮಾಡ್ತೇವೆ ಅಂತಂದ್ರೆ ನಿಮ್ಗೇನು ಜವಾಬ್ದಾರಿ ಇಲ್ಲ. ಹಿಂದೂಗಳನ್ನು ಸುಡ್ತೀರಿ ನೀವು, ಅದನ್ನ ಹೇಳ್ತೀರಿ ಕಾಂಗ್ರೆಸ್ನವರು. ಹಂಗ ಸುಡ್ದಂಗೆ ಇವ್ರು ನೋಡ್ಬೇಕಲ್ಲ, ಗೋಧ್ರಾದಲ್ಲಿ ಸುಟ್ಟೋರು ಯಾರು? ಮುಸ್ಲಿಮರು ಹಿಂದೂಗಳನ್ನು ಸುಟ್ಟರು. ಸರ್ಕಾರ ಜವಾಬ್ದಾರಿ ಐತಿ ಹಿಂದೂಗಳ ರಕ್ಷಣೆ ಕೊಡೋದು. ಸರ್ಕಾರ ಗೋಧ್ರಾದ ಮಾದರಿ ಆಗ್ತೈತಂತೆ ಹರಿಪ್ರಸಾದ್ ಅವ್ರು ಹೇಳ್ತಾರಂದ್ರೆ ಏನ್ ಮಾಡ್ತಿದ್ದಾರೆ ಅವ್ರು ಮುಖ್ಯಮಂತ್ರಿಗಳು?
ಅದಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ರಕ್ಷಣೆ ಕೊಡ್ಬೇಕಂತ.
ಗೋಧ್ರಾದಲ್ಲಿ ಸುಟ್ಟೋರು ಯಾರು? ಹಿಂದೂಗಳನ್ನು ಸುಟ್ಟೋರು ಯಾರು? ಮುಸ್ಲಿಮ್ಸ್ ಅಲ್ಲ. ಇಲ್ಲೂ ಅದನ್ನ ಹೆದರ್ಸ್ತೀರಿ ಹಿಂದೂಗಳಿಗೆ, ಕರ್ನಾಟಕದಲ್ಲಿ ಹೆದರ್ಸ್ತೀರಿ ಗೋಧ್ರಾದಂಗೆ ಮಾಡ್ತೇವೆ ಅಂತ ಹೇಳಿ. ಜವಾಬ್ದಾರಿ ಇಲ್ಲ ನಿಮಗೆ.
ಇಲ್ಲ ಸರ್, ನಮ್ಮ ಹತ್ರ
ಗೋಧ್ರಾದ ಹೆದರಿಕೆ ಆಗ್ತೀರಿ ನಮಗೆ. ಹಾಕ್ರಿ ನೋಡ್ತೇವೆ.
ಮಾಹಿತಿ ಇದೆ, ಆ ರೀತಿ ಆಗೋ ಸಾಧ್ಯತೆ ಇದೆ, ಅದಕ್ಕೆ ರಕ್ಷಣೆ ಕೊಡಬೇಕು ಸರ್ಕಾರ ಅಂತ ಕೇಂದ್ರ ಸರ್ಕಾರ.
ಗೋಧ್ರಾದಲ್ಲಿ ಮಾಡಿದವ್ರು ಯಾರು? ಗೋಧ್ರಾದಲ್ಲಿ ಮಾಡ್ದಂಗೆ ಮಾಡ್ತೇವೆ ಅಂತಂದ್ರೆ ನಿಮ್ಗೇನು ಜವಾಬ್ದಾರಿ ಇಲ್ಲ. ಹಿಂದೂಗಳನ್ನು ಸುಡ್ತೀರಿ ನೀವು, ಅದನ್ನ ಹೇಳ್ತೀರಿ ಕಾಂಗ್ರೆಸ್ನವರು. ಹಂಗ ಸುಡ್ದಂಗೆ ಇವ್ರು.